ಏನಿಲ್ಲ, ಅವ್ರು ವಿಶೇಷವಾಗಿ 6 ತಿಂಗಳು ಒಂದ್ಸತಿ ಮನೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಹೋಗ್ತಾರೆ. ನಾವು ಕೂಡ ಬಂದು ಸ್ವಲ್ಪ ತಡ ಆಯ್ತು, ಯಾಕಂದ್ರೆ ಕಾರ್ಯಕ್ರಮ ಜಾಸ್ತಿ ಇವತ್ತು. ಅದಕ್ಕೆ ಏನು ಮೂರನೇ ಕಾರ್ತಿಕ್ ಸೋಮವಾರ ಇದೆ, ಆಮೇಲೆ ಚುನಾವಣೆ ಫಲಿತಾಂಶ ಕೂಡ ಬರ್ತಾ ಇದೆ. 100ಕ್ಕೆ 100 ನಿಖಿಲ್ ಕುಮಾರಸ್ವಾಮಿ ಅವರು ಶಾಸಕರಾಗಿ ಆಯ್ಕೆ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ ಅಂತ ಹೇಳ್ತಾ, ಭಗವಂತನ ಆಶೀರ್ವಾದ ಸದಾ ನನ್ನ ಕುಟುಂಬದ ಮೇಲೆ ಯಾವಾಗಲೂ ಇರುತ್ತೆ. ಜೊತೆಗೆ ಏನಿವತ್ತು ಜನಪರ ಕಾರ್ಯಕ್ರಮಗಳ ಕೆಲಸಗಳನ್ನ ಜಿಲ್ಲೆಲಾಗ್ಬೋದು, ರಾಜ್ಯದಲ್ಲಾಗ್ಬೋದು, ನಮ್ಮ ಕುಟುಂಬದ ವತಿಯಿಂದ ಮಾಡ್ತಾ ಇದೀವಿ. ಜನರ ಆಶೀರ್ವಾದ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಇರುತ್ತೆ ಅಂತ ಹೇಳಕ್ ಬಯಸ್ತೀನಿ.
ಈಗ ಕಾರ್ಯಕ್ರಮಕ್ಕೆ ನಿಖಿಲ್
ಅದು ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆಗ್ಬಿಡ್ತು. ಅವರು ಫಸ್ಟ್ ಇಲ್ಲಿಗೆ ಬರ್ತೀನಿ ಅಂದ್ರು. ಅವ್ರ ಆಮೇಲೆ ಎಲ್ಲೂರ್ಗೆ ಹೋದ್ರು, ಎಲ್ಲೂರು ದೇವರ ಮನೆ ಅಲ್ಲ, ಹೆಣ್ಣಿನ ಮನೆ ದೇವರದು. ಅವ್ರು ಅಲ್ಲಿಗೆ ಫಸ್ಟ್ ಹೋಗಿ ಅದು ಸ್ವಲ್ಪ ಒಂಚೂರು ಡಿಫರೆನ್ಸ್ ಆಯ್ತು, ಒಂದು ಅರ್ಧ ಗಂಟೆ ಕಾಲ ಅವಕಾಶ ಡಿಫರೆನ್ಸ್ ಆಯ್ತು ಅಷ್ಟೇನಿಲ್ಲ.
ಸೋಮವಾರ ಆರೋಗ್ಯ ಹೇಗೆ?
ಸ್ವಲ್ಪ ಪರವಾಗಿಲ್ಲ, ಇನ್ನು ಎದ್ದು ಓಡಾಡ್ಬೇಕು ಅವರು. ಈಗ ಸ್ವಲ್ಪ ಏನು ಶ್ವಾಸಕೋಶ ಎಲ್ಲ ಸ್ವಲ್ಪ ಒಂದು ಇನ್ಫೆಕ್ಷನ್ ಇತ್ತು, ಅದೆಲ್ಲ ಕ್ಲಿಯರ್ ಆಗಿದೆ. ಒಂದು ರೀತಿ ಬೆಟರ್ ಆಗಿದ್ದಾರೆ, ಪರವಾಗಿಲ್ಲ.
ಸರ್, ರಾಜ್ಯದಲ್ಲಿ ರೇಷನ್ ಕಾರ್ಡ್ ರದ್ದು ಆಗ್ತಾ ಇದೆ ಅಂತ ಸುಮಾರು 10ರಿಂದ 11 ಲಕ್ಷ ಕಾರ್ಡ್ಗಳು ರದ್ದಾಗಿದೆ. ಅದರಲ್ಲಿ BPL ಇಂದ APL ಗೆ ಸೇರ್ಪಡೆ ಅಂತ ಇದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಕೂಡ 3925 ಕಾರ್ಡ್ಗಳನ್ನ BPL ಇಂದ APL ಗೆ ಕನ್ವರ್ಟ್ ಮಾಡಿದ್ದಾರೆ.
ಈಗ BPL card ಆಗ್ಲಿ APL card ಆಗ್ಲಿ ಏನೇ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಮಾಡ್ಬೇಕಾದ್ರೆ ಮುಂಚಿತವಾಗಿ ಯೋಚನೆ ಮಾಡಬೇಕು. ಈಗ ಹೆಂಗಾಗಿದೆ ಅಂದ್ರೆ, ಈಗ ಗ್ಯಾರಂಟಿಗಳು ಮಾಡ್ಬಿಟ್ರು, ಅದನ್ನ ಈಗ ಪರಿಷ್ಕರಣೆ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆ ರೀತಿ ಒಂದು ಶಾಸನ ತಂದ್ಬಿಟ್ಟು ಆಮೇಲೆ ಮತ್ತೆ ತಿದ್ದುಪಡಿ ಮಾಡ್ಬೇಕು ಅನ್ನೋದು ಅದೆಲ್ಲ ವ್ಯವಸ್ಥೆ. ಈಗ BPL ಇಂದ APL ಈಗ ಆಯ್ತು, ಕಾರ್ ಇಟ್ಕೊಂಡಿದ್ದಾರೆ, ಅದು ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ಆಯ್ತು ಒಪ್ಕೊಂತೀನಿ, ಇಲ್ಲ ಅಂತಲ್ಲ, ನಾವು ಕನ್ವರ್ಟ್ ಮಾಡ್ತೀವಿ ಅವ್ರಿಗೆ, ನಾವು BPL ಕಾರ್ಡಿನ ಸೌಲಭ್ಯಗಳನ್ನ ಸವಲತ್ತುಗಳನ್ನ ಕೊಡೋಕೆ ಅವಕಾಶ ಆಗಲ್ಲ ಅಂತ ಹೇಳ್ತಾರೆ. ಬಟ್ ಏನೇ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡ್ಬೇಕಾದ್ರೆ ಮುಂಚೆನೆ ಇವತ್ತು ತೀರ್ಮಾನ ಮಾಡ್ಕೊಂಡು ಸಾಕಷ್ಟು ಜನ IAS ಮತ್ತೆ KAS ಆಫೀಸರ್ಗಳೆಲ್ಲ ಇರ್ತಾರೆ, ಕಾರ್ಯದರ್ಶಿಗಳೆಲ್ಲ ಇರ್ತಾರೆ, ಎಲ್ಲರೂ ಒಂದು ಒಮ್ಮತದ ಅಭಿಪ್ರಾಯ ತಗೊಂಡು ನಂತರ ನಿರ್ಧಾರ ತಗೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹೇಗೆ ಈಗ BPL ಇಂದ APL ಮಾಡ್ತಾರೆ ಅಥವಾ ಮತ್ತೆ APL ಕೆಲವರೆಲ್ಲ ಮತ್ತೆ ಕ್ಯಾನ್ಸಲ್ ಮಾಡಿದ್ರು, ಹಿಂದೆನೂ ಕೂಡ ಇದೇ ತರ ಆಗಿತ್ತು ಸರ್ಕಾರದಲ್ಲಿ ಒಂದ್ಸರಿ. ಬಟ್ ಅದ್ ನಾನು ಒಪ್ಪಲ್ಲ, ನನ್ನ ಅಭಿಪ್ರಾಯದಲ್ಲಿ ಒಪ್ಪಲ್ಲ.
ಈ ರೀತಿ ಹಣ ವಂಚಕ ಆಗದೆ ಈ ರೀತಿ ಮಾಡ್ತಾರೆ.
ಗ್ಯಾರಂಟಿಗಳಿಗೆ ಹಣ ಒದಗಿಸೋದಾಗ್ತಾನೆ ನಾನಾ ರೀತಿ ವಾಮ ಮಾರ್ಗಗಳಾಗಲೇ ಸ್ಟಾರ್ಟ್ ಆಗಿದ್ದಾವೆ. ಅದರಲ್ಲಿ ಮೂಡ ಒಂದು, ಮೂಡ ಅಂತೀನಿ ಸಾರಿ, ವಾಲ್ಮೀಕಿ ಹಗರಣ ಒಂದು, ಅದೇ ರೀತಿಯಲ್ಲಿ ಸಾಕಷ್ಟು ಹಗರಣಗಳಿಗೆಲ್ಲ ಬೆಳಕಿಗೆ ಬರ್ತಾ ಇದಾವೆ. ಅದಕ್ಕೆ ನಾವು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಬಾರ್ದು ಅಂತ ನನ್ನ ಅಭಿಪ್ರಾಯ.
ಶಾಸಕರ ಖರೀದಿಗೆ ಸಂಬಂಧಪಟ್ಟಂಗೆ ಬಹಳ ಚರ್ಚೆ ನಡೀತಿದೆ ಸರ್. 50 ಕೋಟಿ ಆಫರ್ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು ಕಾಂಗ್ರೆಸ್ ಶಾಸಕರಿಗೆ, 100 ಕೋಟಿ ಆಫರ್ ಮಾಡ್ತಾರೆ.
ಅದ್ರ ಬಗ್ಗೆ ನನಗೇನ್ ಮಾಹಿತಿ ಇಲ್ಲ, ನನಗೆ ಅದು ಗೊತ್ತಿಲ್ಲ ವಿಷಯ. ನೀವೇ ಹೊಸದಾಗಿ ಹೇಳ್ತಾ ನಾನು ಕೇಳ್ಕೊತಾ ಇದ್ದೀನಿ.
ಇಲ್ಲ, ಬೆಳಗ್ಗೆ ಕಾಂಗ್ರೆಸ್ ಶಾಸಕರು ಇಬ್ರು ಹೇಳಿದ್ರು, ಚಿಕ್ಕಮಗಳೂರು ಮಂಡ್ಯದವರು.
ನೀವ್ ಹೇಳಿದ್ಮೇಲೆ ತಿಳ್ಕೊತಾ ಇದ್ದೀನಿ ಈಗ ಅಷ್ಟೇ, ನನಗೆ ಗೊತ್ತಿಲ್ಲ.